ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. rachana ಮನೆ ಬಿಟ್ಟು ಹೊರಡಲು ನಿರ್ಧರಿಸಿದಳು. rachana ಮನೆ ಬಿಟ್ಟು ಹೋಗುವಾಗ ವಜ್ರೇಶ್ವರಿ ಕೇಳಿದಳು, ಇದೇ ನಿನ್ನ ಕೊನೆಯ ನಿರ್ಧಾರನಾ? ನೀನು ಹೀಗೆ ಮನೆ ಬಿಟ್ಟು ಹೋಗೋದು ಸರಿನಾ? ನೀನೇ ಹೇಳು. ಯಾಕೆಂದರೆ ನೀನು ಕೊನೆಯ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ನೀವು ಒಂದು ಸಲ ಮನೆಯಿಂದ ಆಚೆ ಕಾಲಿಟ್ಟರೆ ಮತ್ತೆ ಮನೆಗೆ ನೀನು ಬರೋದಕ್ಕಾಗಲ್ಲ, ನಾ ಬರೋದಕ್ಕೆ ಬಿಡೋದು ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ rachana, ನೀವು ಬಿಡೋದೇನು, ನಾನು ನಿಸ್ವಾರ್ಥದಿಂದ ಹೋಗ್ತಾಯಿಲ್ಲ, ನಾನು ನಿಸ್ವಾರ್ಥಿಯ ಗಂಡನ ಹೆಂಡತಿ ಮತ್ತು ಮಗಳು ನನ್ನ ಇಲ್ಲಿ ತಿರುಗಿ ನೋಡೋಕೆ ಕೂಡ ಬಿಡೋದಿಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಇಲ್ಲಿ ಯಾವತ್ತೂ ವಾಪಸ್ ಬರೋದಿಲ್ಲ ಅಂತ ಹೇಳ್ತಾಳೆ rachana. ಅದಕ್ಕೆ ಚಿಕ್ಕಪ್ಪ ಏನು ಮಾಡಬೇಕು ಅದು ನಿಮ್ಗೆ ಗೊತ್ತಿದೆಯಲ್ಲ, ಎಲ್ಲನೂ ಪತ್ರಗಳನ್ನ ರೆಡಿ ಮಾಡಿ ನನಗೆ ಕೊಟ್ಟು ಕಳಿಸಿ, ನಾನು ಸಿಗ್ನೇಚರ್ ಮಾಡಿ ಆಸ್ತಿನ ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಅವಳು ಹೇಳಿ ಹೊರಡ್ತಾಳೆ. ಅದನ್ನು ವಿಧಿ ಮತ್ತು ಅವರಮ್ಮ ಇಬ್ಬರು ಅಳ್ತಾ ನಿಂತಿರ್ತಾರೆ, ಅವಳನ್ನ ಮಿಸ್ ಮಾಡ್ಕೋಬೇಕಲ್ಲ ಅಂತ. ಹಾಗೆ ಅವನ ಚಿಕ್ಕಪ್ಪ ಅನ್ಕೋತಾನೆ, ನಾನು ಅವತ್ತು ರಚನೆಗೆ ಹೇಳಿ ತಾಳಿ ಕಟ್ಸ್ಕೊಳ್ಳೋಕೆ ಹೇಳಿದ್ದು ಒಳ್ಳೆಯದೇ ಆಯಿತು, ಇವತ್ತು ಆ ತಾಳಿ ಕಟ್ಸ್ಕೊಂಡಿದ್ದಕ್ಕೆ ಅವಳ ಜೀವನ ಬದಲಾಗ್ತದೆ, ಇಲ್ಲಿಂದ ಅಲ್ಲಿ ಹೋಗಿ ಆರಾಮಾಗಿರ್ತಾಳೆ, ಖುಷಿಯಾಗಿರ್ತಾಳೆ ಅಂತ ಸಮಾಧಾನ ಮಾಡಿಕೊಂಡು ಸುಮ್ಮನಾಗ್ತಾರೆ. ಇಲ್ಲಿ krishna ಅಮ್ಮ ಬೇಕು ಅಮ್ಮ ಬೇಕು ಅಂತ ಹಠ ಮಾಡ್ತಿರ್ತಾಳೆ. ಹಠ ಮಾಡ್ತಾ ಅವಳಿಗೆ ಏನು ಮಾಡಬೇಕು ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ. ಬಾಲನ ಹತ್ರ ಹೇಳ್ತಾಳೆ, ಬಾಲಮ್ಮಮ್ಮ ನನಗೆ ಅಮ್ಮ ಬೇಕು, ಅಮ್ಮ ಬೇಕಾದರೆ ಏನು ಮಾಡಬೇಕು ಅಂತ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ bala ಬಾ, ನಾನು ನಿನ್ನ ಆಚೆ ಕರ್ಕೊಂಡೋಗಿ ಫೋನ್ ಮಾಡಿಕೊಡ್ತೀನಿ, ನೀನು ರಚನಮ್ಮಂಗೆ ಫೋನಲ್ಲಿ ಹೇಳು ಇಲ್ಲಿಗೆ ಬರೋದಕ್ಕೆ ಅಂತ. ಆಚೆ ಹೋಗ್ಬೇಕಾದ್ರೆ ಫೋನ್ ಮಾಡಿಕೊಡೋಕ್ಕೂ ಮುಂಚೆ ಹೇಳ್ತಾನೆ, ನೀನು ಬೇಬಿಗೇನು ಹೇಳಬೇಡ, ನಾನು ಫೋನ್ ಮಾಡಿಕೊಡ್ತೀನಿ ಅಂತ ಹೇಳಿ ಫೋನ್ ಮಾಡಿ ಕೃಷ್ಣಂಗೆ ಕೊಡ್ತಾನೆ. ಕೃಷ್ಣನ ಫೋನ್ ಬರ್ತಾಯಿದೆ ಅಂತ ರಚನಂಗೆ ಗೊತ್ತಾಗಿ ಫೋನ್ ರಿಸೀವ್ ಮಾಡೋಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಕೃಷ್ಣನಿಂದ ಫೋನ್ನ jeeva ಕಿತ್ಕೊಂಡು ಫೋನ್ ಕಾಲ್ನ ಕಟ್ ಮಾಡಿಬಿಡ್ತಾನೆ. rachana ಇದೇನಕ್ಕೆ ಫೋನ್ ಕಾಲ್ ಬಂದು ಫೋನ್ ಕಾಲ್ ಕಟ್ಟಾಯ್ತಲ್ಲ ಅಂತ ಅನ್ಕೋತಾಳೆ. ಮತ್ತು ಎಷ್ಟೇ ಸಲ ಮಾಡಿದ್ರು ಸ್ವಿಚ್ ಆಫ್ ಆಗುತ್ತೆ, ಯಾಕೆಂದರೆ jeeva ಮೊಬೈಲ್ನ ಸ್ವಿಚ್ ಆಫ್ ಮಾಡಿಬಿಡ್ತಾನೆ. ಅದರಿಂದ ಕೃಷ್ಣಂಗೆ ಬೇಜಾರಾಗುತ್ತೆ ಮತ್ತು ನೋವಾಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ, ಎಲ್ಲರೂ ಒಳಗೆ ಹೋಗ್ತಾರೆ. ಇಲ್ಲಿ rachana ಮನೆ ಬಿಟ್ಟು ಬರ್ತಾ ಇರ್ಬೇಕಾದ್ರೆ ಆಟೋ ಹೊರಗಡೆ ನಿಂತಿರುತ್ತೆ. ಆಟೋ ಬುಕ್ ಮಾಡಿದಾಗ ಆಟೋ ಡ್ರೈವರ್ ಹೇಳ್ತಾನೆ, ಮೇಡಮ್ ಇದು ನಿಮ್ಮ ಮನೆನಾ, ನನ್ನ ಜೀವನ ಇವತ್ತು ಸಾರ್ಥಕ ಆಯಿತು ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಬನ್ನಿ ಹೋಗೋಣ ಅಂತ ಹೇಳಿ rachana ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ಅಲ್ಲಿಂದ ಹೋಗ್ಬೇಕಾದ್ರೆ ಅವಳ ನೆನಪು ಮನೇಲಿ ಆಗಿದ್ದ ಸಂಭ್ರಮಗಳನ್ನ ನೆನೆಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಹೊರಡ್ಬೇಕಾದ್ರೆ ಆಟೋ ಆಚೆ ಬಂದಮೇಲೆ ಎಷ್ಟು ಸಲ ಪ್ರಯತ್ನ ಮಾಡ್ತಾಯಿದ್ರು ಫೋನ್ ಸ್ವಿಚ್ ಆಫೇ ಬರ್ತಾ ಇರುತ್ತೆ. ಏನಕ್ಕೆ ಸ್ವಿಚ್ ಆಫ್ ಮಾಡಿದ್ರು ಅನ್ನೋದು ರಚನಂಗೆ ಅರ್ಥ ಆಗೋದಿಲ್ಲ. ಆದರೆ ಇಲ್ಲಿ jeeva ಹಾಲನ್ನ ಇಟ್ಟು ಅಡುಗೆ ಮನೇಲಿ ಹಾಲು ಉಕ್ಸೋಕ್ಕೆ ಅಂತ ಹೋಗ್ತಾನೆ. ಹಾಲು ಉಕ್ಸ್ಬೇಕಾದ್ರೆ ಇವರಿಬ್ಬರು ಬರಲಿಲ್ವಲ್ಲ ಅಂತ ಹೇಳಿ ಅವರಿಬ್ಬರ ಹತ್ರ ಮಾತಾಡೋಕೆ ಹೋಗ್ತಾನೆ. ಆದರೆ ಅವರಿಬ್ಬರು ಹೇಳ್ತಾರೆ, bala ಮತ್ತು krishna, ನನಗೆ ನೀನು ಮಾತಾಡಿದ್ದರಿಂದ ನಮಗೆ ಬೇಜಾರಾಗಿದೆ, ನಂಗೆ ಹರ್ಟ್ ಆಗಿದೆ, ನೀನು ನಿಮ್ಮ ಜೊತೆ ಮಾತಾಡಲ್ಲ ಅಂತ jeeva ನನಗೆ ಹೇಳ್ತಾರೆ.
jeeva ಆಯಿತು, ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ krishna ಹೇಳ್ತಾಳೆ, ನೀನು ಬೇಬಿ ಓಕೆ, ಆದರೆ ಅಮ್ಮ ನಿಮ್ಗೆ ಏನು ಮಾಡಿದ್ದಾರೆ, ಅಮ್ಮಂಗೆ ಯಾಕೆ ಪನಿಷ್ಮೆಂಟ್ ಕೊಡ್ತಾಯಿದ್ದೀಯ ಬೇಬಿ ನೀನು? ಅಮ್ಮ ನಂಗೆ ಬೇಕು ಅಂತ ನಿಂಗೆ ಗೊತ್ತು ತಾನೇ, ಅಮ್ಮನ ತಪ್ಪೇನಿಲ್ಲ ಅಲ್ಲ, ಅಮ್ಮಂಗೆ ಯಾಕೆ ನೀನು ಪನಿಷ್ಮೆಂಟ್ ಕೊಡ್ತಾಯಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ jeeva ಸರಿ ಆಯಿತು ಬೇಬಿ, ನಾನು ಕ್ವಶನ್ ಕೇಳ್ತೀನಿ, ಉತ್ತರ ಕೊಡಬೇಕು ಅಂತ ಹೇಳ್ತಾನೆ. ಸರಿ ಹೇಳು ಅಂತ ಹೇಳಿದಾಗ ಜೀವಕ್ಕೆ ಪ್ರಶ್ನೆ ಕೇಳ್ತಾನೆ, ಈಗ ಅಮ್ಮಂಗೆ ಏನಾದ್ರು ಪ್ರಾಬ್ಲಮ್ ಆದರೆ ನೀನು ಸುಮ್ಮನೆ ಇರ್ತೀಯಾ? ಇಲ್ಲಲ್ಲ, ಅಮ್ಮ ಇಲ್ಲಿಗೆ ಬಂದರೆ ಅಮ್ಮಂಗೂ ಪ್ರಾಬ್ಲಮ್ ಆಗುತ್ತೆ, ಅಮ್ಮನಿಂದ ನಮಗೂ ಪ್ರಾಬ್ಲಮ್ ಆಗುತ್ತೆ. ಇದು ಬದಲು ಆ ಅಮ್ಮಂಗೆ ಪ್ರಾಬ್ಲಮ್ ಆಗ್ದಲೆ ಅಮ್ಮ ಅವ್ರ ಜೊತೆನೇ ಇರೋದು ಸರಿ ಅಲ್ಲ ಬೇಬಿ. ಸೊ ಈಗ ನೀನು ಹೆಂಗೆ ನನ್ನ ಜೊತೆ ಇದೆಯೋ ಹಾಗೆ ಅವ್ರು ಅವ್ರ ಅಮ್ಮನ ಜೊತೆ ಇರೋದು ಸರಿ ಅಲ್ವಾ? ಇದು ಕರೆಕ್ಟ್ ಅನ್ಸಿದ್ರೆ ನೀ ಕರೆಕ್ಟ್ ಅಂತ ಹೇಳಿ, ಇಲ್ಲ ಅಂದರೆ ನಾನು ಸುಮ್ಮನೆ ಆಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ krishna ಹೇಳ್ತಾಳೆ, ಹೌದು ಬೇಬಿ ನೀನು ಹೇಳಿದ ಕರೆಕ್ಟು, ಬಾ ಹಾಲು ಕುಗ್ಸೋಕೆ ಹೋಗೋಣ ಅಂತ ಎದ್ದು ಹೊರಡ್ತಾಳೆ. ಬಟ್ bala ಬಿಡಲ್ಲ, ಇನ್ನೂ ಶುಕ್ರಕಾಲ ಬಂದಿಲ್ಲ ಇರು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಬೆಲ್ಲಾಗುತ್ತೆ. ಬೆಲ್ಲಾದಾಗ ಹೋದಾಗ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದಾಗ ಅಲ್ಲಿ rachana ಇರ್ತಾಳೆ. rachana ನೋಡಿದ ತಕ್ಷಣ krishna ಅಮ್ಮ ಅಂತ ಕರೆದಾಗ rachana ಬಾ ಅಂತ ತಪ್ಕೋತಾರೆ. ಇಬ್ಬರು ಖುಷಿ ಪಡ್ತಾರೆ. ಕೃಷ್ಣಂಗೆ rachana ನೋಡಿದ ತಕ್ಷಣ ಖುಷಿಯಾಗುತ್ತೆ. ರಚನವನ್ನು ಕರೆದು ತಪ್ಕೊಂಡು ಪ್ರೀತಿನ ವ್ಯಕ್ತಪಡಿಸ್ತಾಳೆ. ಅಮ್ಮ ನೀನು ನನಗೆ ನಾನೇನು ಬೇಜಾರು ಮಾಡಿದ್ರೆ ನಿಂಗೆ ಏನೂ ಅನ್ಕೋಬೇಡ ಅಂತ ಹೇಳ್ತಾಳೆ rachana. ಅದಕ್ಕೆ ನನಗೇನು ನಿನ್ನಿಂದ ಆಗಿಲ್ಲ ಅಂತ ಹೇಳ್ತಾಳೆ. ಬಟ್ ಇದು ಇವರಿಬ್ಬರನ್ನು ನೋಡಿ ಜೀವಂಗೆ ಸಿಟ್ಟು ಬರುತ್ತೆ. ಬಟ್ bala ಇದನ್ನು ಮುಂಚೆನೇ ಪ್ಲ್ಯಾನ್ ಮಾಡಿರ್ತಾನೆ. ಕೃಷ್ಣಂಗೆ ಹೇಳ್ತಾನೆ, ನಾನು ನೀನು ಹೇಳ್ದಾಗ್ಲೇ ನಾನು ಆಲ್ರೆಡಿ ಫೋನ್ ಮಾಡಿ ರಚನಂಗೆ ಅಡ್ರೆಸ್ ಕಳಿಸಿದ್ದೆ, ಅದಕ್ಕೆ ಬಂದರು ಅಂತ bala ಹೇಳ್ತಾನೆ. ಆಮೇಲೆ rachana ಕೂತ್ಕೊಳ್ಳೋಕೆ ಹೋದಾಗ ಚೇರ್ ತೊಳಕ್ಕೆ ಹೋಗ್ತಾನೆ. ಅದಕ್ಕೆ ಪರವಾಗಿಲ್ಲ ಅಂತ ಹೇಳಿ ಕೆಳಗೆ ಕೂತ್ಕೋತಾಳೆ. rachana ಕೇಳ್ತಾನೆ jeeva ಬಂದು, ನೀವ್ಯಾಕ್ರಿ ಇಲ್ಲಿಗೆ ಬಂದ್ರಿ, ನಮಗೂ ನಿಮಗೂ ಏನು ಸಂಬಂಧ, ನೀವು ಇಲ್ಲಿ ಬರೋಂಥ ಅವಶ್ಯಕತೆ ಇರಲಿಲ್ಲ ತಾನೇ, ಯಾಕೆ ಬಂದ್ರಿ ಅಂತ ಕೇಳ್ತಾನೆ. ಅದಕ್ಕೆ rachana, ಇಲ್ಲ, ನಾನು ಎಷ್ಟು ದಿನ ಸುಳ್ಳು ಪ್ರೀತಿನಲ್ಲಿದ್ದೆ, ಇವಾಗ ನನಗೆಲ್ಲನೂ ಅರ್ಥ ಆಗಿದೆ, ಅದಕ್ಕೆ ನಾನು ಅವ್ರನ್ನೆಲ್ಲ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆದರೆ ಆವಾಗ krishna ಹೇಳ್ತಾಳೆ, ಕೃಷ್ಣನ ಎಳೆದು jeeva ಎಳೆದಿಟ್ಕೋತಾನೆ, ನೀನಲ್ಲಿ ಹೋಗಬೇಡ ಅಂತ. ಆಮೇಲೆ rachana, ನೀವು ಹಿಂಗೆ ಅಂದರೆ ಹೇಗೆ, ನಾನು ಅವ್ರನ್ನೆಲ್ಲ ಬಿಟ್ಟು ನೀವೇ ನಿಮ್ಮ ಜೊತೆನೇ ಇರಬೇಕಂತ ಬಂದಿದ್ದೀನಿ ಅಂತ, ನೀವು ಇಲ್ಲೋರಿಗಿಲ್ಲ, ನೀವು ಇಲ್ಲಿರೋಂಗೆ ಇಲ್ಲ, ನೀವು ಹೋಗ್ಬೇಕು ಅಲ್ಲಿಗೆ ಅಂತ ಹೇಳಿದಾಗ ಅವಳು, ನಾನು ಎಲ್ಲರೂ ಒಂದು ಮೂಲೆಯಲ್ಲಿ ಇರ್ತೀನಿ ಮನೇಲಿ, ನಾನು ನಿಮಗೆ ಜಾಸ್ತಿ ತೊಂದರೆ ಕೊಡಲ್ಲ, ದಯವಿಟ್ಟು ನನ್ನ ಮನೆಯಿಂದ ಹೊರಗೆ ಹಾಕಬೇಡಿ ಅಂತ ಕೇಳ್ತಾಳೆ. ಇದು ಹೇಳಿದಾಗ ಕೃಷ್ಣಂಗೆ ಬೇಜಾರಾಗುತ್ತೆ. ಅದಕ್ಕೆ rachana ಹೇಳ್ತಾಳೆ, ಇಷ್ಟು ದಿನ ನಾನು ಸುಳ್ಳು ಪ್ರೀತಿನಲ್ಲಿದ್ದೆ, ನಂಗೆ ಆ ಪ್ರೀತಿ ಸುಳ್ಳು ಪ್ರೀತಿ ಅನ್ನೋದು ಅರ್ಥ ಆಗದೆ ಇದ್ದಾಗ ಇವತ್ತು ನನಗೆ ಸಾಕ್ಷಿ ಸಮೇತ ನೀನು ಕೊಟ್ಟಿದ್ದಕ್ಕೆ ನಂಗೆ ಅರ್ಥ ಆಗಿದೆ ಅಂತ ಹೇಳ್ತಾಳೆ rachana. ಆಮೇಲೆ ಕಡಖಂಡಿತವಾಗಿ ಹೇಳ್ತಾನೆ, ನಾನು ಇಲ್ಲೇ ಇರೋದು, ನಾನು ಇಲ್ಲೇ ಇರ್ತೀನಿ ಅಂತ ಕಡಖಂಡಿತವಾಗಿ ಹೇಳಿದಾಗ ಕೃಷ್ಣಂಗೆ ಖುಷಿಯಾಗತ್ತೆ. ಇಲ್ಲಿ ವಜ್ರೇಶ್ವರಿ ಇಲ್ಲ, ಅವಳು ಹೆಂಗೆ ಅಲ್ಲಿಗೆ ಹೋದ್ಲು, ಅವಳಿಗೆ ಎಷ್ಟು ಧೈರ್ಯ ಇರಬೇಡ ಹೋಗೋಕ್ಕೆ, ಹೋಗಲಿ, ಎಲ್ಲಿ ಹೋಗ್ತಾಳೆ ಅವಳು, ವಾಪಸ್ ಇಲ್ಲೇ ಬಂದೇ ಬರ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಅವಳಿರೋಂಥ ಸುಖ ಸುಖಕ್ಕೆ ಇದೆಲ್ಲ ಆಗ್ದಲೇ ಇರೋದು. ಅದಕ್ಕೆ ವಿಧಿ ಅಮ್ಮ ಹೇಳ್ತಾಳೆ, ಅಕ್ಕ ನಾನು ಹೋಗಿ ಅವಳನ್ನ ಮಾತಾಡಿ ಕರ್ಕೊಂಬರ್ತೀನಿ, ನೀ ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ನಿಹಾರಿಕಾ, ನಾನು ಬರ್ತೀನಿ ಚಿಕ್ಕಮ್ಮ, ನಾನು ಅವಳ ಹತ್ರ ಮಾತಾಡಿ ಕರ್ಕೊಂಬರ್ತೀನಿ, ಇದೆಲ್ಲ ಆಗ್ದಲೇ ಇರೋದು, ಅವಳು ಅಲ್ಲೋಗಿ ಗಂಜಿ ನೀರು ಕುಡ್ಕೊಂಡಿರೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಗಂಜಿ ನೀರು ಕುಡ್ಕೊಂಡು ಬಿದ್ದಿದ್ದಾಗಲೇ ಅವಳಿಗೆ ಗೊತ್ತಾಗುತ್ತೆ, ಅವಳಿಗೆ ಅರ್ಧ ಅರ್ಥ ಆಗಿ ಅವಳು ವಾಪಸ್ ಬಂದೇ ಬರ್ತಾಳೆ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಅಷ್ಟರಲ್ಲಿ ಅವನ ಚಿಕ್ಕಪ್ಪ ಹೇಳ್ತಾನೆ, ಹೋದರೆ ಅವಳ ಕಾನ್ಫಿಡೆನ್ಸ್ ಏನು ಅಂತ ನೋಡಿದ್ದೀರಲ್ಲ, ಅವಳು ನೀರು ಕುಟ್ಕೊಂಡಾದ್ರು ಬದುಕೇ ಬದುಕ್ತಾಳೆ, ಆದರೆ ಇಲ್ಲಿಗಂತೂ ವಾಪಸ್ ಬರಲ್ಲ, ಅದು ಅವಳ ಕಾನ್ಫಿಡೆನ್ಸ್ ಅಂತ ಹೇಳ್ತಾನೆ. ಅದಕ್ಕೆ ವಜ್ರೇಶ್ವರಿಗೆ ಅದು ಸಿಟ್ಟು ಬಂದು ವಜ್ರೇಶ್ವರಿ ಬಂದು ವಿಧಿಗೆ ಮತ್ತು ಅವ್ರ ಚಿಕ್ಕಪ್ಪಂಗೆ ಹೇಳ್ತಾನೆ, ವೈಬು ಮತ್ತು ಕಾನ್ಫಿಡೆನ್ಸ್ ಅಲ್ಲ, ಇನ್ನು ನಾನಿವತ್ತು ಚಾಲೆಂಜ್ ಮಾಡ್ತಾಯಿದ್ದೀನಿ ಎಲ್ರಿಗೂ, ಇನ್ನು 10 ದಿನಕ್ಕೆ ಕರೆಕ್ಟಾಗಿ ನಾನು ಅವಳನ್ನ ಇಲ್ಲಿಗೆ ಕರೆಸ್ತೀನಿ, ಅವಳು ಇಲ್ಲಿಗೆ ಬಂದು ತಪ್ಪಾಯ್ತಮ್ಮ ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ಅವಳು ಹೇಳೇ ಹೇಳ್ತಾಳೆ. ಹಂಗೆ ಹೇಳೋ ಮಾಡೋ ಅಂಥದ್ದು ಕೆಲಸ ನನಗೆ ಬಿಟ್ಟಿದ್ದು, ನಾನು ಇದು ನಿಮ್ಮ ಮುಂದೆ ಚಾಲೆಂಜ್ ಮಾಡ್ತಾಯಿದ್ದೀನಿ, ನಾನು ಮಾಡೇ ಮಾಡ್ತೀನಿ ಅಂತ ವಜ್ರೇಶ್ವರಿ ಪಣ ತೊಡ್ತಾಳೆ. ಅವಳು ಏನು ಮಾಡೋಕ್ಕೆ ಹೊರಟಿದ್ದಾಳೆ, ಏನು ಮಾಡ್ತಾಳೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆದರೆ ರಚನನ ಮನೆಗೆ ಕರ್ಕೊಂಬರೋದು ಖಂಡಿತವಾಗಿ ಹೇಳೇ ಹೇಳ್ತಾಳೆ, ಇನ್ನು 10 ದಿನದಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಜೀವ, ನೀವು ಇಲ್ಲಿರೋದು ಸರಿಯಲ್ಲ, ನನಗೂ ನಿಮಗೂ ಏನು ಸಂಬಂಧ ಅನ್ನೋ ಕಾರಣಕ್ಕೆ ಇಲ್ಲಿರಬೇಕು ಅಂತ ಹೇಳಿದಾಗ bala ಹೇಳ್ತಾನೆ, ಅವ್ರ ಕುತ್ತಿಗೆಯಲ್ಲಿರೋ ತಾಳಿ ನೋಡು, ಅವ್ರು ತಾಳಿ ಕಟ್ಟಿರೋದ್ರಿಂದ ಅವರು ನಿನ್ನ ಹೆಂಡ್ತಿ, ಹಾಗಾಗಿ ನೀನು ಅವರು ಇಲ್ಲೇ ಇರಬೇಕು, ನೀನು ಇನ್ನೇನು ಮಾತಾಡೋಂಗಿಲ್ಲ ಜೀವ ಅಂತ ಹೇಳಿ bala ಬೈತಾನೆ. ಬೈದಾಗ ಅವ್ನು ಹೇಳ್ತಾನೆ, ಇದು ಸಂಬಂಧನೇ, ನೀನು ತಾಳಿ ಕಟ್ಕೊಂಡು ಅವ್ರನ್ನ ಹೆಂಡ್ತಿಯಾಗಿ ಕರ್ಕೊಂಬಂದಮೇಲೆ ನೀನು ಗಂಡ ಎಲ್ಲಿರ್ತಾನೆ ಹೆಂಡ್ತಿ ಅಲ್ಲಿ ಇರಲೇಬೇಕು, ಇದು ಲೋಕದ ನಿಯಮ, ಜಗದ ನಿಯಮ ಅಂತ ಹೇಳ್ತಾನೆ. ಅದನ್ನು ಕೇಳಿ ಕೃಷ್ಣಂಗೆ ಏನು ಹೇಳಬೇಕಂತ ಗೊತ್ತಾಗ್ತಿರಲ್ಲ. ಆ ಕೃಷ್ಣನ ಬಿಟ್ಟು rachana ಕರ್ಕೊಂಡು ಹೊರಗೆ ಹೋಗ್ತಾನೆ ಜೀವ. ಅಲ್ಲಿ ಹೊರಗೆ ಹೋದಾಗ ಪಕ್ಕದ ಮನೆಯಲ್ಲಿ ಒಬ್ಬಳು ರೂಮರ್ಸ್ ಮಾಡೋರು ಒಬ್ಳು ಇರ್ತಾಳೆ. ಅವಳಿಗೆ ಫೋನ್ ಮಾತಾಡ್ಬೇಕಾದ್ರೆ ನನ್ನನ್ನೇ ರೂಮರ್ಸ್ ರಾಣಿ ಅಂತ ಕರೀತಾರೆ, ಎಲ್ರಿಗೂ ಮಾಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಅಲ್ಲಿ ಜೀವನ ಮತ್ತು ರಚನನ ನೋಡ್ತಾಳೆ. ಜೀವನ rachana ಇಬ್ಬರು ಮಾತಾಡ್ಬೇಕಾದ್ರೆ ಅವಳು ಬಂದು ಹಾಯ್ ಮೇಡಮ್ ಹಾಯ್ ಮೇಡಮ್ ಅಂತ ಹೇಳ್ತಾಳೆ. ಹಾಂ ಹೇಳಿ ಅಂತ ಹೇಳಿದಾಗ, ನಾನು ನಿಮ್ಮ ಫ್ಯಾನ್ ಮೇಡಮ್, ನಿಮ್ಮೆಲ್ಲ ಮೂವಿ ನೋಡಿದ್ದೀನಿ ಅಂತ ಹಾಯ್ ಅಂತ ಹೇಳ್ತಾಳೆ rachana. ಆವಾಗ ಜೀವ, ನೀವ್ಯಾಕ್ರಿ ಇಲ್ಲಿದ್ದೀರ ಹೋಗಿ ಅಂತ ಹೇಳ್ತಾಳೆ. ಅದಕ್ಕೆ ನೀವಿಬ್ರು ಇಲ್ಲಿದ್ದೀರಾ, ಅದು ಈ ಮನೆಗೆ ಬಾಡಿಗೆ ಬಂದಿದ್ದೀರಾ ಅಂತ ಅವಳು ಕೇಳಿದಾಗ ಜೀವ, ನಿಮ್ಗೆ ಯಾಕ್ರಿ ಅದೆಲ್ಲ, ನಾವೆಲ್ಲರ ಇರ್ತೀವಿ, ನಿಮಗೂ ಇದಕ್ಕೂ ಸಂಬಂಧ ಇಲ್ದಿರೋದು, ಬಾಯಿ ಮುಚ್ಕೊಂಡು ಹೋಗ್ತಾ ಇರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅಂತ ಜೀವ ಹೇಳ್ತಾನೆ, ನೀವು ಇಲ್ಲಿರೋದು ಸರಿಯಲ್ಲ rachana, ನನಗೂ ನಿಮಗೂ ಏನೂ ಸಂಬಂಧ ಇಲ್ಲ ಅನ್ನೋದು ನನಗೆ ನಿಮ್ಮಿಬ್ರಿಗೂ ಗೊತ್ತು, ಸೊ ಹಾಗಾಗಿ ನೀವು ಇಲ್ಲಿರೋದು ಸರಿಯಲ್ಲ, ನೀವು ಇಲ್ಲಿಂದ ಹೊರಡಲೇಬೇಕು, ನೀವು ಇಲ್ಲಿರಬೇಡಿ ಅಂತ ಕಡೆ ಖಂಡಿತವಾಗಿ ಹೇಳ್ತಾನೆ. ಅದನ್ನು rachana ಗಾಬರಿಯಿಂದ ನೋಡ್ತಿರ್ತಾಳೆ.